ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ತುಂಬ ಜನಕ್ಕೆ ನಮ್ಮ ಬ್ಲೌಸ್ ನಾವೇ ಹೊಲ್ದು ಹಾಕೋಬೇಕು ಅಂತ ಆಸೆ ಇರುತ್ತೆ. ಇವಾಗೆಲ್ಲ ನಾನು ಡಿಸೈನ್ಸ್ ಎಲ್ಲ ತೋರಿಸಿದ್ದೀನಿ, ಅದು ತುಂಬ ಜನ ನೋಡಿಕೊಂಡು ಕಲ್ತ್ಕೊಂಡು ಹೊಲ್ಕೊಂಡು ಖುಷಿಯಾಗಿದ್ದಾರೆ. ಮ್ಯಾಮ್ ಡಿಸೈನ್ಸ್ ಎಲ್ಲ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ಇನ್ನೂ ಕೆಲವರು ಬೇಸಿಕ್ಕೇ ಗೊತ್ತಿಲ್ಲ ಅವ್ರಿಗೆ. ಮತ್ತು ಬ್ಲೌಸ್ಗಳು ಹೊಸ್ದಾಗಿ ಕಲಿತಾ ಇದ್ದೀವಿ ಮೇಡಮ್, ನಮಗೇನು ಗೊತ್ತು ಅರ್ಥನೇ ಆಗ್ತಾ ಇಲ್ಲ ಅಂತಾರೆ. ಹೌದು, ಏನೂ ಗೊತ್ತಿಲ್ಲದವರು ಡಿಸೈನ್ ಬ್ಲೌಸ್ ನೋಡಿದ್ರೆ ಅರ್ಥ ಆಗುತ್ತಾ? ಇಲ್ಲ ಅಲ್ವಾ? ಅವ್ರಿಗೆ ಬೇಸಿಕ್ಕೇ ಹೇಳ್ಕೊಡ್ಬೇಕು. ಹಂಗಾಗಿ ಒಂದು ಪ್ಲೈನ್ ಬ್ಲೌಸು ಮತ್ತು ಲೈನಿಂಗ್ ಬ್ಲೌಸು ಮಾರ್ಕ್ ಹೇಗೆ ಹಾಕಬೇಕು, ಅದನ್ನು ಪೇಪರಲ್ಲಿ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ಇವತ್ತು ಹೇಳ್ಕೊಡೋಣ ಅಂತಿದ್ದೀನಿ. ಓಕೆನಾ? ನೀವುಗಳು ನೋಡಿ, ಯಾಕೆ ಅಂತಂದರೆ ನೀವೇನಾದರೂ ತಪ್ಪು ಮಾಡ್ತಾ ಇದ್ರೆ ಎಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀರಾ ಅನ್ನೋ ಗೊತ್ತಾಗುತ್ತೆ. ಕೆಲವರು ಬ್ಲೌಸ್ ಎಲ್ಲ ಹೊಲಿತಾ ಇರ್ತಾರೆ, ತುಂಬ ಕಂಪ್ಲೇಂಟ್ಸ್ಗಳು ಬರ್ತಾ ಇದೆ ಕಣ್ರೋ. ಯಾವುದೇ ವೀಡಿಯೋ ತೆಗೆದು ಕೆಳಗೆ ನೋಡ್ರೆ, ಕಮೆಂಟ್ಸ್ ನೋಡಿದ್ರೆ, ಮ್ಯಾಮ್ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗ್ತಿದೆ, ಅದಕ್ಕೆ ಏನು ಮಾಡಬೇಕು ಮ್ಯಾಮ್, ಇಲ್ಲೆಲ್ಲ ಲೂಸ್ ಆಗ್ತಿದೆ, ಏನು ಮಾಡಬೇಕು ಅಂತ ಕ್ವಶನ್ ಅಂತೂ ಇದ್ದೇ ಇರುತ್ತೆ. ಓಕೆ, ಅದಕ್ಕೋಸ್ಕರ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅದು ಹೇಗೆ ರೆಡಿ ಮಾಡ್ಕೋಬೇಕು, ಒಂದು ಏನೇ ಪ್ರಾಬ್ಲಮ್ ಬರ್ದಂಗೆ ಹೇಗೆ ಬ್ಲೌಸ್ ಕಟ್ ಮಾಡಬೇಕು, ಮೇಯ್ನು ಮಾರ್ಕ್ ಎಲ್ಲ ತೊಗೊಳೋದು ಹೇಗೆ, ಯಾವ ಇದನ್ನು ಮೆಜರ್ಮೆಂಟಲ್ಲಿ ಎಲ್ಲಿ ಮಿಸ್ ಮಾಡ್ಕೊಂಡಿದ್ದೀವಿ ಅನ್ನೋದು ಕೂಡ ನೀಟಾಗಿ ಗೊತ್ತಿರೋರು ಕೂಡ ಒಂದ್ಸಲ ನೋಡ್ಕೊಳ್ಳಿ. ಯಾವ್ಯಾವ ತೊಗೋಬೇಕು ಅನ್ನೋದು ಕೂಡ ನಿಮಗೆ ಹೇಳ್ಕೊಡ್ತೀನಿ ಒಂದು. ಇನ್ನೊಂದು ಯಾವ್ದು ತೊಗೊಂಡಾಗ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಮಾರ್ಕ್ ಹಾಕ್ಬೇಕಾದ್ರೆ ಹೇಳ್ತಾ ಹೋಗ್ತೀನಿ, ನೀಟಾಗಿ ಕೇಳ್ಕೊಳ್ಳಿ ಆಯಿತಾ. ಇಲ್ಲೆಲ್ಲ ರಿಂಕಲ್ಸ್ ಬರೋದೆಲ್ಲ ಏನು ಪ್ರಾಬ್ಲಮ್ ಬರುತ್ತೆ ಮಾರ್ಕ್ ಹಾಕ್ಬೇಕಾದ್ರೆ ಹೇಳ್ಕೊಡ್ತೀನಿ. ಮತ್ತು ಶೋಲ್ಡರ್ ಡ್ರಾಪ್ ಯಾಕಾಗುತ್ತೆ ಅಂದ್ಬಿಟ್ಟು ಲೈವಲ್ಲೇ ಮಾರ್ಕ್ ಹಾಕ್ತಾ ಹಾಕ್ತಾ ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಓಕೆನಾ? ಸರಿ ಕಣ್ರು, ಅದು ಹೇಳ್ಕೊಡೋಕೆ ತುಂಬ ಟೈಮ್ ಆಗೋಗುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ ಆಯಿತಾ. ಓಕೆ, ನಾನು ಫಸ್ಟ್ ಒನ್ನಿಂದ ನೀಟಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಫಸ್ಟು ನೀವು ಮಾಡಬೇಕಾದ್ರೆ ಫಸ್ಟು ನೋಡ್ಕೊಳ್ಳಿ ಆಯಿತಾ. ಒಂದೇ ಸಲ ಕುತ್ಕೊಂಡು ಕಟಿಂಗ್ ಮಾಡೋಕ್ಕೆ ಕುತ್ಕೋಬೇಡಿ, ನೋಡ್ಕೊತ ನೋಡ್ಕೊತ ಕಟಿಂಗ್ ಮಾಡಬೇಡಿ ಆಯಿತಾ. ಫಸ್ಟು ಒಂದು ಸಲ ಕಟಿಂಗ್ ಹೇಗೆ ಮಾಡ್ತಾರೆ, ಯಾವ್ಯಾವ ಮೆಜರ್ಮೆಂಟ್ ಹೆಂಗೆ ತಗೊಂಡ್ರು, ಎಲ್ಲಿ ನಾವು ಮಿಸ್ಟೇಕ್ ಮಾಡ್ತಿದ್ದೀವಿ ಅಂತ ಹಳಬ್ರು ನೋಡ್ಕೊಳ್ಳಿ. ಹೊಸಬ್ರು ಬಂದು ನಾನು ಎಷ್ಟು ನೀಟಾಗಿ ಹೇಳ್ಕೊಡ್ತೀನಲ್ರೋ ಅದೇ ರೀತಿ ಫಸ್ಟು ನೋಡಿಕೊಂಡು ಆಮೇಲೆ ನೀವು ಮಾರ್ಕ್ ಹಾಕೋ ಟೈಮಲ್ಲಿ ಇನ್ನೊಂದು ಸಲ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ರೆ ಆರಾಮಾಗಿ ನೀವು ಒಂದು ಬ್ಲೌಸ್ನ ಹೊಲ್ಕೋಬೋದು ಆಯಿತಾ. ಫಸ್ಟ್ ಒನ್ನು ಇಲ್ಲಿ ಮೊದಲನೇ ಉಕ್ಸಿಲ್ ಬರುತ್ತಲ್ಲ ಮೇಲ್ಗಡೆಯಿಂದ, ಫಸ್ಟ್ ಒನ್ನು ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ತಗೊಳ್ಳಿ. ರೆಡಿ ಸ್ಟಿಚ್ ಅಂದರೆ ನಾವು ಫಸ್ಟ್ ಒಂದು ಸ್ಟಿಚ್ ಹಾಕ್ಕೊಂಡಿರ್ತೀವಲ್ಲ, ನಮಗೆ ಕರೆಕ್ಟ್ ಮೆಜರ್ಮೆಂಟಿಗೆ ಸ್ಟಿಚ್ ಹಾಕಿರ್ತೀವಲ್ಲ, ಅದನ್ನು ರೆಡಿ ಸ್ಟಿಚ್ ಅಂತೀವಿ. ಇಲ್ಲಿಗೆ 9 ಇಂಚ್ ಬಂತಲ್ವಾ, ಎಕ್ಸ್ಟ್ರಾ 2 ಇಂಚಸ್ನ ಆ್ಯಡ್ ಮಾಡಬೇಕು. ಏನಕ್ಕಪ್ಪ ಅಂದರೆ ನಾವು ಕಚ್ಚಾ, ಇದನ್ನು ಕಚ್ಚಾ ಅಂತೀವಿ, ಇದನ್ನು ಎಕ್ಸ್ಟ್ರಾ ನಮಗೆ ಬೇಕು ಅನ್ನೋ ಕಾರಣಕ್ಕೆ 2 ಇಂಚಿನ ಸೇರಿಸ್ಬೇಕು. 9 + 2 ಎಷ್ಟಾಯಿತು?
11 ಇಂಚಿನ ತಗೋಬೇಕು. ಪೇಪರ್ನ ಈ ಉದ್ದುದ್ದಕ್ಕೆ ಫೋಲ್ಡಿಂಗು ಮಾಡ್ಕೋಬೇಕು, ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಓಕೆನಾ? 11 ಇಂಚಾಯಿತು. ಪೇಪರಲ್ಲಿ ಕೆಲವೊಂದು ಪೇಪರಲ್ಲಿ 11 ಇಂಚು ಬರೋಲ್ಲ, ಇದು ಕೂಡ ಇದು ಕರೆಕ್ಟಾಗಿ 11 ಇದೆ. ಕೆಲವೊಂದು ಪೇಪರ್ಲಿ 10.5 ಬರುತ್ತೆ, 10 ಬರುತ್ತೆ, ಪರವಾಗಿಲ್ಲ. ಇದು ನೀವು ಬಟ್ಟೆಲಿ ಮಾರ್ಕ್ ಹಾಕ್ಬೇಕಾದ್ರೆ 11 ತೊಗೊಳ್ಳಿ, 10.5 ಬಂದ್ರೂ ಪರವಾಗಿಲ್ಲ. ಇಲ್ಲಿಗೊಂದು ಫೋಲ್ಡಿಂಗ್ ಮಾಡಿಕೊಂಡು ಜಸ್ಟ್ ಒಂದು ಮಾರ್ಕ್ ಹಾಕ್ಕೊಳ್ಳಿ ಅಷ್ಟೇ. ಇದು ಫೋಲ್ಡಿಂಗ್ ಮಾಡ್ಕೋಬೇಕು. ಇದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. Second one, okay, second one ಎರಡನೇದು. ಇವಾಗ ಸರಿಯಾಗಿ ನೋಡ್ಕೊಳ್ಳಿ. ಒಂದೊಂದ್ಸಲ ಅಪ್ ಆ್ಯಂಡ್ ಡೌನ್ ಬರುತ್ತೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀರಲ್ರೋ ಮೇಡಮ್, ನಾವು ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ತುಂಬ ಅಪ್ ಆ್ಯಂಡ್ ಡೌನ್ ಬರುತ್ತೆ ಮೇಡಮ್ ಅಂತ. ಎಷ್ಟೋ ಜನಕ್ಕೆ ಈ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಎಲ್ಲಿ ಮಿಸ್ಟೇಕ್ ಮಾಡ್ತೀರಾ ಗೊತ್ತೇನ್ರೋ? ಇಲ್ಲಿ ನೋಡಿ, ಇಲ್ಲಿ ಭುಜದಿಂದ ಅಳತೆ ತಗೋಬೇಕು. ಇಲ್ಲಿದೆಯಲ್ವಾ, ಇಲ್ಲಿ ಪೂರ್ತಿ ಈ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ವ, ಇಲ್ಲಿಂದ ನಾವು ಅಳತೆ ತಗೊಂಡಾಗ, ಭುಜದಿಂದ ಕೆಳಭಾಗ ಅಳತೆ ತಗೊಂಡಾಗ ಎಷ್ಟು ಬಂತು? 14 ಬಂತು. ಕಾಣಿಸ್ತಾ ಇದೆಯಾ? ರೆಡಿ ಬಂದು 14 ಬಂತು. 14ಕ್ಕೆ ನಾವು ಇಲ್ಲಿಂದ ಅಳತೆ ತಗೊಂಡಾಗ ಅರ್ಧ ಇಂಚು ತಗೊಂಡ್ರೆ ಸಾಕು. ಇದನ್ನ ಬಿಟ್ಟು ಅಳತೆ ತಗೊಂಡಾಗ, ಅಂದರೆ ರೆಡಿ ಸ್ಟಿಚ್ಚಿಂದ ಅಳತೆ ತಗೊಂಡಾಗ, ಹಿಂಗೇನಾದ್ರು ನೀವು ಉಲ್ಟದಲ್ಲಿ ಅಳತೆ ತಗೊಂಡಾಗ, ಈ ಕಡೆಯಿಂದ ಅಳತೆ ತಗೊಂಡಾಗ 1 ಇಂಚು ಉದ್ದ ತಗೋಬೇಕಾಗತ್ತೆ. ಎರಡನ್ನೂ ಸೇರಿಸ್ಬೇಕಲ್ರಪ್ಪ, ಅಟ್ಯಾಚಿಂಗು ಮತ್ತು ಇದನ್ನ. ಇಲ್ಲಿಂದ ಪೂರ್ತಿ ಏನಾದ್ರು ನೀವು ಅಳತೆ ತಗೊಂಡಾಗ ಮಾತ್ರ ನಾವು ಅರ್ಧ ಇಂಚನ್ನ ಸೇರಿಸ್ಬೇಕಾಗತ್ತೆ. ಈಗ ಎಷ್ಟಿದೆ ಹೇಳಿ? ರೆಡಿ ಬಂದು 14 ಇಂಚ್ ಇದೆ. ಓಕೆನಾ? ಅದಕ್ಕೆ ನಾವು ಅರ್ಧ ಇಂಚ್ ಮಾತ್ರ ಆ್ಯಡ್ ಮಾಡ್ಕೊತೀವಿ ಇಲ್ಲಿಂದ ತಗೊಂಡಿರೋದ್ರಿಂದ. ಅವಾಗ ಇವಾಗ ಅರ್ಧ ಇಂಚ್ ಸೇರಿಕೊಂಡ್ರೆ 14.5 ಬರುತ್ತೆ. ಇದು ಲೈನಿಂಗ್ ಬ್ಲೌಸ್ ಅಳತೆ ನಾನು ತಗೊತಾ ಇರೋದು. ಪ್ಲೈನ್ ಬ್ಲೌಸ್ ನೀವೇನಾದರೂ ಹೊಲಿತಾ ಇದ್ದರೆ 1.5 ಎಕ್ಸ್ಟ್ರಾ, 1 ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿಂದ ನಾವು 1 ಇಂಚ್ ಎಕ್ಸ್ಟ್ರಾನ ತಗೋಬೇಕು. ನಿಮ್ಗೆ ಇಲ್ಲೇ ತೋರಿಸ್ತೀನಿ ನೋಡಿ. ಹಿಂಗೆ ತಗೊಂಡಾಗ ರೆಡಿ ಬಂದು 14 ಬಂತಲ್ವಾ. ಪ್ಲೈನ್ ಬ್ಲೌಸ್ ಆದಾಗ 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಅದನ್ನು ಫೋಲ್ಡ್ ಮಾಡಿ ಎಮಿಂಗ್ ಮಾಡೋಕೆ 1 ಇಂಚ್ ನಾವು ಎಕ್ಸ್ಟ್ರಾನ ತಗೊತೀವಿ. ಇದು ಅರ್ಧ ಇಂಚ್ ತೊಗೊಂಡ್ರೆ ಇಲ್ಲಿ ಅಟ್ಯಾಚಿಂಗಲ್ಲಿ ಅರ್ಧ ಇಂಚ್ ಹೋಗುತ್ತೆ. ಅದಕ್ಕೋಸ್ಕರ ಲೈನಿಂಗ್ ಬ್ಲೌಸ್ ಅಟ್ಯಾಚಿಂಗಲ್ಲಿ ಅರ್ಧ ಇಂಚ್ ತಗೊತೀವಿ. ಕ್ಲಿಯರಾಗಿ ಅರ್ಥ ಆಯ್ತಾ ಇದು? ನೆಕ್ಸ್ಟ್ ಹೋಗೋಣವಾ? ಓಕೆ. ನಮ್ಮ ಎಡಭಾಗ ನೀವು ಕುತ್ಕೊಂಡಿರ್ತೀರಲ್ಲ, ಕ್ಲೋಸ್ ಇರೋದು ನಿಮ್ಮ ಕಡೆ ಇರಬೇಕು, ಓಪನ್ ಇರೋದು ಆ ಕಡೆ ಇರಬೇಕು. ನಿಮ್ಮ ಎಡಭಾಗ ಸೈಡ್ ಈ ಸೈಡ್ ಬಂದು ಇಲ್ಲಿಂದ ನಾವು ಬೆನ್ನಿನ ಉದ್ದನ ತಗೋಬೇಕು. ಎಷ್ಟು ತಗೋಬೇಕು? ಈಗ ರೆಡಿ ಬಂದು 14 ಇದೆ, ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ, 14.5. ಇವಾಗ ಬಟ್ಟೆಯಲ್ಲಿ ನೀವು 14.5 ತಗೋಬೇಕು. ಆದರೆ ಇದು ಪೇಪರ್ ಆಗಿರೋದ್ರಿಂದ ನೆಕ್ಸ್ಟ್ ಲೆವೆಲ್ ಹೇಳ್ಕೊಡೋಕ್ಕೆ ಇಲ್ಲಿ ಜಾಗ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು 13.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೀವು ಬಟ್ಟೆಯಲ್ಲಿ 14.5ಗೆ ಹಾಕ್ಕೊತೀನಿ. ಓಕೆನಾ? ಅರ್ಥ ಆಯ್ತಾ ಇದು? ಪೇಪರ್ ಆಗೋದಕ್ಕೆ ನಾನು 13.5 ಹಾಕ್ಕೊತಾ ಇದ್ದೀನಿ, ಬಟ್ಟೆಲ್ಲಾದರೆ ಇದನ್ನು 14.5ಗೆ ಹಾಕ್ಕೊತೀನಿ. ಓಕೆ, ಇದು ಒಂದು ಸ್ಟ್ರೈಟ್ ಲೈನ್ ಹಾಕೋಣ.
ನಮ್ಮ ಎಡಭಾಗ ಬಂದು ಬ್ಯಾಕ್ ಸೈಡ್ ಬರುತ್ತೆ, ನಮ್ಮ ಬಲಭಾಗ ಬಂದು ಫ್ರಂಟ್ ಸೈಡ್ ಮುಂಭಾಗ ಬರುತ್ತೆ. ಇದು ಹಿಂದಗಡೆ ಬರುತ್ತೆ, ಇದು ಮುಂದಗಡೆ ಬರುತ್ತೆ. ಇಷ್ಟು ಕ್ಲಿಯರಾಗಿ ಅರ್ಥ ಆಯ್ತಾ? ಇವಾಗ ನೆಕ್ಸ್ಟ್ ಹೋಗೋಣ. ಓಕೆ, ಇವಾಗ ನಾವು neck, shoulder, sleeve, armhole side ತೊಗೋಬೇಕಲ್ವೇನ್ರೋ? ಇವಾಗ ನೀವೇನು ಮಾಡ್ತೀರಾ, ಇದು ಹೊಸಬ್ರು ಏನು ಮಾಡ್ತಾರೆ, ಇಲ್ಲೆಲ್ಲ ಅಳತೆ ತೊಗೋಬೇಕು ಅಂದರೆ ಅವರಿಗೆ ಕನ್ಫ್ಯೂಸ್ ಆಗುತ್ತೆ. ಹಿಂಗೆ ಇಟ್ಕೊಂಡು ಅಳತೆ ತೊಗೊಳ್ಳೋದು, ಜಾಸ್ತಿ ತೊಗೊಳ್ಳೋದು, ಕಮ್ಮಿ ತೊಗೊಳ್ಳೋದು, ಆಮೇಲೆ ಶೋಲ್ಡರ್ ಎಷ್ಟಿದೆ ಅಂತ ಚೆಕ್ ಮಾಡೋದು. ತುಂಬ ಕಡೆ ನಾವು ಅಳತೆ ತೊಗೊಳ್ಳೋದು ತೋರಿಸ್ಕೊಟ್ಬಿಟ್ರೆ ಏನಾಗುತ್ತೆ, ಹೊಸಬ್ರಿಗೆ ಕಷ್ಟ ಆಗುತ್ತೆ. ಹಿಂಗೆ ಇಟ್ಕೊಳ್ಳೋದು, ಸ್ಲೀವ್ ಆರ್ಮೋಲ್ ಸೈಡ್ ತೊಗೊಂಡಾಗ ಜಾಸ್ತಿ ಮಾಡೋದು, ಕಮ್ಮಿ ಮಾಡೋದು ಎಲ್ಲ ಮಾಡ್ತಾರೆ. ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ. ನಂದೊಂದು ಚಾರ್ಟ್ ಇದೆ, ಚಬ್ಬುವಂಟೆ ನಿಮ್ಗೆ ಇದರಲ್ಲೇ ಹಾಕಿದ್ದೀನಿ, ಅದನ್ನು ಫಾಲೋ ಮಾಡ್ಕೊಂಡೋಗಿ ಎಲ್ಲ ಆರಾಮಾಗಿ ಬ್ಲೌಸ್ ಬರುತ್ತೆ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ರೆಡಿ ಬಂದು 8 ಇಂಚು, 8.5, 9, 9.5 ಪರವಾಗಿಲ್ಲ. ಅಷ್ಟು ಜನಕ್ಕೂ ಕೂಡ ನೆಕ್ಕು 2 ಇಂಚೇ ಬರುತ್ತೆ. ಮೇಡಮ್ 8, 8.5 ಅಂದರೆ ಅರ್ಥ ಆಗಲಿಲ್ಲ ಮೇಡಮ್ ಅಂತಂದರೆ, ರೆಡಿ ಬಂದು 32 ಬರುತ್ತಲ್ರೋ, 32 ಬಂದಾಗ ನೋಡಿ, 32 ಬಂದಾಗ 8 ಇಂಚು ಬಂತು. ಈಗ ಎಷ್ಟೋ ಜನ ಮೇಡಮ್ ಚೆಸ್ಟ್ ಮೆಜರ್ಮೆಂಟು 32 ಇಂಚು, 34 ಇಂಚಿಸ್ತು ಅಂತ ಕೇಳಿರ್ತಾರೆ. ಅದು ಯಾವುದು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. 34 ಅಂದರೆ ನಮ್ಮ ಎದೆಯ ಸುತ್ತಳತೆ, ಚೆಸ್ಟ್ ಮೆಜರ್ಮೆಂಟ್. ಅದು ಬಂದು ನಿಮಗೆ 32 ಇದ್ದು, 32, 33, 34, 35 ಒಳಗಡೆ ಎಷ್ಟಾದರೂ ಇರಲಿ ನಿಮ್ಮ ಚೆಸ್ಟ್ ಮೆಜರ್ಮೆಂಟು. ಆದಷ್ಟು ನೆಕ್ಕನ್ನ ಎರಡೇ ತಗೊಳ್ಳಿ. ಇದು ನೆಕ್ಕು, ಓಕೆನಾ? ಇದು ಕನ್ನಡದಲ್ಲಿ ಕೊರಳು, ಓಕೆನಾ? ಹಾಂ, ಇದು ನೆಕ್ಕು. ಶೋಲ್ಡರು ತುಂಬ ಹಗ್ಲನೂ ಬೇಡ, ತುಂಬ ಚಿಕ್ಕದು ಬೇಡ. ಎಲ್ಲ ಸೈಜ್ ಅವ್ರಿಗೆ 3 ಇಂಚ್ ತೊಗೊಳ್ಳಿ. ಸ್ವಲ್ಪ ದಪ್ಪ ಇರುವ, ಸ್ವಲ್ಪ 36, 37 ಬಂದರೆ ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಇದು ಕೆಲವರು ಜಾಸ್ತಿ ಇಡಿಸ್ಕೊತಾರೆ, ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ತುಂಬ ಜಾಸ್ತಿ ತೊಗೊಂಡ್ರು ಚೆನ್ನಾಗಿರಲ್ಲ. ಈ 2 3 ಕಾಮನ್ ಮೆಜರ್ಮೆಂಟು ಕರೆಕ್ಟಾಗಿ ಬರುತ್ತೆ. ಇದು ಸ್ಲೀವ್ ಆರ್ಮೋಲ್ ಸೈಡ್ ಇದೆಯಲ್ರೋ, ಇದು ಕಂಕಳಿನ ಸುತ್ತ 5 ಇಂಚು, ಈ ಸೈಡು ಕೂಡ 5 ಇಂಚು. ಹೀಗೆ ಒಂದು ಲೈನ್ ಹಾಕೋಣ. ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಹೀಗೆ, ಓಕೆನಾ? ನಮ್ಮ ಎಡಭಾಗ, ನಮ್ಮ ಬಲಭಾಗ, ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್. ನೆಕ್ಕು 2 ಇಂಚು, ಶೋಲ್ಡರು 3 ಇಂಚು, ಕಂಕಳಿನ ಸುತ್ತ ಸ್ಲೀವ್ ಆರ್ಮೋಲ್ ಸೈಡ್ 5 ಇಂಚು, 5 ಇಂಚು. ಇಷ್ಟು ಕ್ಲಿಯರಾಗಿ ಅರ್ಥ ಆಯ್ತೇನ್ರೋ? ಈಗ ನೆಕ್ಸ್ಟ್ ಹೋಗೋಣ. ಇಲ್ಲಿಂದ ಎಡಭಾಗದಲ್ಲಿರೋದು ಬ್ಯಾಕ್ ಸೈಡಲ್ಲಿ 1 ಇಂಚು ತಗೊಂಡು ನೀವು ಶೇಪ್ ತಗೊಳ್ಳಿ. ಇದು ಎಲ್ಲರಿಗೂ ಸೇಮಾ? ಹೌದು. ಸಣ್ಣ ದಪ್ಪ, ಇನ್ನೂ ತುಂಬ ದಪ್ಪ ಇದ್ದವ್ರಿಗೂ ಕೂಡ ನೀವು 1 ಇಂಚ್ ಇಟ್ಕೊಂಡೇ ಫಾಲೋ ಮಾಡಿ, ಇದನ್ನು ಕರೆಕ್ಟಾಗಿ ಬರುತ್ತೆ. ಇದು ಬ್ಯಾಕ್ ಸೈಡು ಕರೆಕ್ಟಾಗಿ ನೀವು 1 ಇಂಚ್ ಇಟ್ಕೊಂಡು ಸ್ಟಿಚ್ ಹಾಕಿ, ಸಾರಿ ಮಾರ್ಕ್ ಹಾಕಿ, ಓಕೆನಾ? ಫ್ರಂಟು ಗಮನ ಇಟ್ಟು ನೋಡ್ಕೊಳ್ರು. ಕೆಲವರು ಬ್ಲೌಸ್ಗಳಲ್ಲಿ ಇಲ್ಲಿ ಇಲ್ಲೆಲ್ಲ ರಿಂಕಲ್ಸ್ ಬರುತ್ತೆ, ಸ್ಲೀವ್ ಆರ್ಮೋಲ್ ಹತ್ರ ಅಂತೆಲ್ಲ ಬರ್ತಿರುತ್ತಲ್ಲ, ಕಂಕಳು ಕೆಳಗಡೆ ಎಲ್ಲ ರಿಂಕಲ್ಸ್. ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಭಾಗ ಎಲ್ಲ ರಿಂಕಲ್ಸ್ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇರ್ತೀರಲ್ವಾ? ಆ ರಿಂಕಲ್ಸ್ ಬರ್ದಂಗೆ ಇಲ್ಲಿ ತಗೊಳ್ಳೋದು ಹೆಂಗಿರ್ಬೇಕಪ್ಪ ಅಂದರೆ ಇಲ್ಲಿ ಅರ್ಧ ಇಂಚು ತಗೋಬೇಕು ಕಂಪಲ್ಸರಿ. ಇಲ್ಲಿ ಅರ್ಧನೇ ಬಂದಿರಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಇಲ್ಲೂ ಕೂಡ ಒಂದು ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಅರ್ಧ ಇಂಚ್ ಬಿಡಿ. ಇದು ಕಂಪಲ್ಸರಿ ತಗೊಳ್ಳೇಬೇಕು. ಇದನ್ನೇನಾದರೂ ನೀವು ಬಿಟ್ಟರೆ ರಿಂಕಲ್ಸ್ಗಳು ಬರುತ್ತೆ. ಅದೇ ಇವೆಲ್ಲ ನೀವು ಗಮನ ಇಟ್ಕೊಂಡು ಬ್ಲೌಸ್ ಮಾರ್ಕ್ ಹಾಕ್ಬೇಕಾದ್ರೆ ಕುತ್ಕೊಂಡು ಮಾರ್ಕ್ ಹಾಕಬೇಕು. ಇದು ಹಾಕಿದ ತಕ್ಷಣ ಕಂಪಲ್ಸರಿ ಇದನ್ನು ಹಾಕಲೇಬೇಕು. ಓಕೆನಾ? ಕ್ಲಿಯರ್ ಆಯಿತಾ? ಇಷ್ಟು ಅರ್ಥ ಆಯ್ತಲ್ಲ? ಓಕೆ, ನೆಕ್ಸ್ಟ್ ಹೋಗೋಣ. ಫ್ರಂಟ್ ಲೆಂತ್, ಮುಂಭಾಗದ ಉದ್ದ. ಇದು ಫ್ರಂಟ್ ಲೆಂತ್, ಫ್ರಂಟ್ ಮುಂಭಾಗ ಬರುತ್ತಲ್ವಾ, ಇದು ಇಲ್ಲಿಂದ ಇಲ್ಲಿವರೆಗೂ ಕರೆಕ್ಟಾಗಿ ತಗೋಬೇಕು. ಇಲ್ಲೊಂದು ಲೈನ್ ಹಾಕ್ಕೋಬೇಕು. ನೀವು ಆದಷ್ಟು ಮಾರ್ಕಿಂಗ್ ಚಾಕಲ್ಲಿ ಇದನ್ನು ಹಿಂಗೆಲ್ಲ ಹಿಂಗೆಲ್ಲ ಇಟ್ಕೊಂಡು ತೊಗೊಳಕ್ಕೆ ಹೋಗಬೇಡಿ. ಈಗ ಒಂದು ಸ್ಟ್ರೈಟ್ ಮಾರ್ಕ್ ಹಾಕ್ಕೊಳ್ಳಿ. ಓಕೆ ಓಕೆ ರೆಡಿ. ಎಷ್ಟು ಬಂತು? ಎಷ್ಟು ಹೇಳಿ ಮ್ಯಾಮ್? 9 ಅಂತಿದ್ದೀರಾ? ನಿಮ್ಗೆ 9 ಕಾಣಿಸ್ತಾ ಇದೆ. 6 ಇಂಚು ಬಂತು. 6ರಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ 6.5. ಓಕೆ, ಇಲ್ಲಿ ಮುಂಭಾಗ ಇದು, ಇಲ್ಲಿ 6.5ನ ತಗೋಬೇಕು. ಓಕೆನಾ? 6.5 ತಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕಿ. ಓಕೆ, ಹಾಂ, ಇದನ್ನ ರೌಂಡ್ ಶೇಪ್ ತೆಗೆದು ಆಮೇಲೆ ಹೇಳ್ಕೊಡ್ತೀನಿ. ಈಗ ಬ್ಯಾಕ್ ಹೋಗೋಣ, ಹಿಂಭಾಗ ಹೋಗೋಣ. ಇವಾಗ ನೀವು ಕಟ್ಟಿಂಗ್ನ ಫಸ್ಟು ನೋಡ್ಕೊಳ್ಳಿ, ಆಮೇಲೆ ಮಾರ್ಕ್ ಹಾಕೋಬೇಕಾದ್ರೆ ಇನ್ನೊಮ್ಮೆ ನೋಡಿ. ಒಂದೇ ಸಲ ಇವಾಗ ನೀವು ಮಾರ್ಕ್ ಹಾಕ್ಕೊಂಡು ಮಾರ್ಕ್ ಹಾಕ್ಕೊಂಡು ನೋಡೋಕೆ ಹೋಗ್ಬೇಡಿ, ಆಯಿತಾ? ಇವ್ರದ್ದು ಡೀಪ್ ಕಮ್ಮಿ ಇದೆ, ನಾನು ಅಳತೆ ತೊಗೊಂಡಿರೋರ್ದು. ಇಲ್ಲಿ 7 ಬರ್ತಾ ಇದೆ, ನಾನು 7.5 ತೊಗೊತೀನಿ. ನಿಮ್ಗೆ ಏನಾದರೂ ಜಾಸ್ತಿ ಬರ್ತಾ 10, 9.5, 8 ಎಷ್ಟಾದರೂ ಬರಲಿ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ನ ಹಾಕಿ. ಓಕೆ, ಕ್ಲಿಯರಾ? ಇಲ್ಲಿಂದ ತೊಗೋಬೇಕು, ಭುಜದಿಂದ ತೊಗೊಂಡು ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು. ಓಕೆ, ಅರ್ಥ ಆಯ್ತಲ್ಲ? ಇದು ಬ್ಯಾಕ್ ಡೀಪ್, ಇದು 7 ಇಂಚು. ನಿಮ್ಗಳು ಕಾಮನ್ನಾಗಿ ಒಂದು ಎಲ್ಲರೂ 9 ಇಂಚ್ ಇಟ್ಕೊತಾರಲ್ಲ, ಅಷ್ಟೇ 9 ಇಂಚೇ ತೊಗೊತೀನಿ. ಅದಕ್ಕೊಂಚೂರು ಬ್ರಾಡಾಗಿ ರೌಂಡ್ ಶೇಪ್ ಹಾಕೋದು ಹೇಳ್ಕೊಡೋಣ ಅನ್ನೋಕ್ಕೋಸ್ಕರ 9 ಇಂಚು ತೊಗೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಾದ್ರೂ ಬ್ಯಾಕ್ ಡೀಪ್ನ ತಗೊಳ್ಳಿ. ಆಮೇಲೆ ಇನ್ನೊಂದು, ಕೆಲವರು ಈ ತಪ್ಪು ಮಾಡ್ತೀರಾ, ಅದನ್ನು ನಾನು ಏನು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓಕೆನಾ? ಈ ರೀತಿ ಲೈನ್ ಹಾಕಿದ್ರಿ ಅಲ್ವಾ? ಕೆಲವರು ಅಂತೀರ, ಮ್ಯಾಮ್ ನಮಗೆ ಕೆಳಗಡೆ ಬ್ರಾಡಾಗಿ ಬೇಕು ಅಂತ ನಾವಿಲ್ಲಿ 2.5 ತೊಗೊತೀನಿ ಅಂತ. 2.5 ನೀವು ತೊಗೊತೀನಿ ನೋಡಿ, ಇಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ 2.5 ತೊಗೊಂಬಿಟ್ಟು ಕ್ರಾಸಿಗೆ ಲೈನ್ ಹಾಕ್ಬಿಟ್ಟು ರೌಂಡ್ ಶೇಪ್ ತೆಗಿತೀವಿ ಮ್ಯಾಮ್ ಅಂತ. ಅದು ಎಲ್ಲರಿಗೂ ಅಪ್ಲೈ ಆಗಲ್ಲ. ಕೆಲವರು ಡೀಪ್ ಹಾಕಲ್ಲ. ಈಗ 7 ಇಟ್ಕೊಂಡಿದಾರಲ್ಲ, ಇವರು ಡೀಪ್ ಹಾಕಲ್ಲ, ಇದ್ರೊಳಗಡೆನೇ ಬರುತ್ತೆ. ಈಗ ಇಲ್ಲಿ ಫ್ರಂಟ್ ಹಾಕ್ತೀನಲ್ಲ, ಇವರು ಕೂಡ ಡೀಪ್ ಹಾಕಲ್ಲ, ಅರ್ಧ ಇಂಚ್ ಇಲ್ಲಿ ಅರ್ಧ ಇಂಚ್ ಇಟ್ಕೊಂಡು ಈ ರೌಂಡ್ ಶೇಪ್ನ ಒಳಗಡೆಯಿಂದಲೇ ತೆಗಿತೀವಿ. ಎಲ್ಲರನ್ನೂ ಡೀಪ್ ಹಾಕಿ ಹಾಕ್ಕೊಳ್ಳಲ್ಲ. ಆಂಟಿದಿರು ಅಜ್ಜಿದಿರೆಲ್ಲ ಡೀಪ್ನ ಕಮ್ಮಿ ಹಾಕ್ಕೊಳ್ಳೋರ್ಗೆಲ್ಲ ಒಳಗಡೆನೇ ಬರಬೇಕು. ಅದಕ್ಕೋಸ್ಕರ ನೀವು 2.5 ಹಾಕ್ಕೊಳ್ಳೋದ ಅಭ್ಯಾಸ ಮಾಡಬೇಡಿ. 2 ಹಾಕ್ಕೊಂಡೆ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ, ಆಯಿತಾ? ಅದಾದಮೇಲೆ ನೀವು ಡೀಪ್ ಎಕ್ಸ್ಟ್ರಾ ಹಾಕ್ಕೊಂತೀರಾ, 1 ಇಂಚ್ ಹಾಕ್ಕೊಂತೀರಾ, ಅರ್ಧ ಇಂಚ್ ಹಾಕ್ಕೊಂತೀರಾ, ಆದಮೇಲೆ ಇದನ್ನ ಹಾಕ್ಕೊಂಡು 3 ಇಂಚು ಸ್ಟ್ರೈಟ್ ಬರಬೇಕು ಕಂಪಲ್ಸರಿ. ಯಾಕೆ ಅಂತ ಹೇಳ್ತೀನಿ. 3 ಇಂಚು ಸ್ಟ್ರೈಟ್ ಬಂದು ಹೋಗ್ತಾ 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 ಈ ರೀತಿ ರೌಂಡ್ ಶೇಪ್ನ ತೆಗಿಬೇಕು. ನೋಡಿ, ಈ ರೀತಿ ಬರೋದು ಬೆಟ್ರ, ನೀವು 2.5 ಇಟ್ಕೊಂಡು ರೌಂಡ್ ಶೇಪ್ ಹಾಕೋದು ಬೆಟ್ರಾ? ಇದೆಲ್ಲರಿಗೂ ನೀವು ಅಪ್ಲೈ ಮಾಡ್ತು ಅಂದರೆ ಕೆಲವೊಬ್ಬರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಒಂದೊಂದು ನೀವು ಅಯ್ಯೋ ನಾವು ಇಷ್ಟೊಂದು ಡೀಪ್ ಹಾಕಲ್ಲ, ನೀವು ಇಷ್ಟು ಅಗಲ ಹೊಲ್ದು ಬಿಟ್ಟಿದ್ದೀರಾ ಅಂತಾರೆ ಹಳ್ಳಿ ಕಡೆಯಲ್ಲಿ. ನಾವು ಇಷ್ಟು ಕಮ್ಮಿ ಇರುತ್ತೆ, ಬೆನ್ನೆಲ್ಲ ಜಾಸ್ತಿ ಕಾಣಂಗೆ ಮಾಡ್ಬಿಟ್ಟಿದ್ದೀರಾ ಅಂತ ಬೈತಾರೆ. ಅದಕ್ಕೋಸ್ಕರ ಏನು ಮಾಡಬೇಕು, ಕಡಿಮೆ ಇಟ್ಕೊಂಡು 2 ಇಟ್ಕೊಂಡು ಲೈನ್ ಹಾಕ್ಕೊಂಡು ನಿಮ್ಗೆ ಡೀಪ್ ಕಮ್ಮಿ ಬೇಕು ಅಂದವ್ರಿಗೆ ಅದ್ರೊಳಗಡೆನೆ ತೆಗಿಬೇಕು. ಡೀಪ್ ಜಾಸ್ತಿ ಬೇಕು ಅಂದವ್ರಿಗೆ ಅರ್ಧ ಇಂಚ್ ಮಾಡಬೇಕು. ತುಂಬ ಡೀಪ್ ಹಾಕ್ತೀವಿ ಅಂದವ್ರಿಗೆ ನಾವು 1 ಇಂಚ್ ಇಟ್ಕೊಂಡು ಡೀಪ್ನ ಹಾಕಬೇಕು. ಕ್ಲಿಯರ್ ಆಯ್ತಾ ಇವಾಗ? ಓಕೆ ಮ್ಯಾಮ್, 3 ಇಂಚ್ ಹೇಳಿದ್ರಲ್ಲ ಅದೇನು ಅಂತ ಕೇಳ್ಬೋದು. 3 ಇಂಚು ಸ್ಟ್ರೈಟ್ ಹೋಗಿದ್ದೀವಲ್ಲಪ್ಪ, ಇದೇನಾದರೂ ನೀವು ಇಲ್ಲಿಂದಲೇ ನೀವು ಬ್ರಾಡಾಗಿ ಏನಾರು ತೆಗಿತೀವಿ ಅಂದರೆ ಇಲ್ಲಿ ಶೋಲ್ಡರ್ ಹತ್ರ ಭುಜ ಜಾರತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. 3 ಇಂಚ್ ತಗೊಂಡಾಗ ಇದು ಸ್ಟ್ರೈಟ್ ನೀಟಾಗಿ ಕುತ್ಕೊಂಡಿರುತ್ತೆ, ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಇದನ್ನ ಫಾಲೋ ಮಾಡಿ, ಓಕೆನಾ? ಇಷ್ಟು ಅರ್ಥ ಆಯ್ತಾ? Yes sir no? Yes ma'am ಅಂತ ಕಮೆಂಟ್ಸ್ ಮಾಡಬೇಕು. ಅರ್ಥ ಆಗ್ತಿದೆ, ಅರ್ಥ ಆಗ್ತಾ ಇದೆ ಅಂದರೆ ಎಸ್ ಮ್ಯಾಮ್ ಅಂತ ಕಮೆಂಟ್ ಮಾಡಬೇಕು. ನಾನು ನಿಮಗೆ ಕ್ಲಾಸ್ ತಗೊತಾ ಇರೋದು, ಕ್ಲಾಸ್ ಅವ್ರ ಜೊತೆ ಹೇಗೆ ಮಾತಾಡ್ತೀನೋ ಅದೇ ರೀತಿ ನಾನು ನಿಮ್ಗಳು ಇದ್ದೀರಾ ಅಂದ್ಕೊಂಡು ಮೊಬೈಲ್ ನೋಡ್ಕೊಂಡು ಮಾತಾಡ್ತಾ ಇರ್ತೀನಿ. ನೀವು ಆ ಕಡೆಯಿಂದ ಕಮೆಂಟ್ಸ್ ಬರ್ತಾ ಇದ್ರೆ ನೆಕ್ಸ್ಟು ಅಷ್ಟೇ ನಿಮ್ಮ ಜೊತೆ ನಾನು ಮಾತಾಡ್ಕೊಂಡೇ ಮಾಡೋದ್ರಿಂದ ನಿಮ್ಗೆ ಅಲ್ಲಿ ಏನೇನು ಗೊತ್ತಾಗ್ತಾ ಇದೆ, ನೆಕ್ಸ್ಟು ಏನು ಗೊತ್ತಾಗಿಲ್ಲ ಅಂತ ನೀವು ಅಲ್ಲಿ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಕಟಿಂಗ್ ಸ್ಟಿಚಿಂಗಲ್ಲಿ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಇವಾಗ ಅರ್ಥ ಆಯ್ತಲ್ವಾ? ಓಕೆ, ಇವಾಗ ನೆಕ್ಸ್ಟ್ ಹೋಗೋಣ. ಇವಾಗ ಬಂದಿದೆಯಲ್ರು ಇಲ್ಲಿ ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನ ಹೊರಗೆ ಇಲ್ಲಿವರೆಗೆ ಎಷ್ಟಿದೆ? ಎಷ್ಟಿದೆ ಇದು ಹೇಳ್ಬೇಕು ನೀವು. 3.5 ಇದೆ, ಓಕೆನಾ? ಅರ್ಧ ಇಂಚು ಎಕ್ಸ್ಟ್ರಾ 4 ಇಂಚು ಇಲ್ಲಿ ತಗೋಬೇಕು, 4 ಇಂಚು, ಓಕೆನಾ? ಈ ಭಾಗದಲ್ಲಿ ಲಾಸ್ಟಲ್ಲಿ. ಓಕೆ, ನೆಕ್ಸ್ಟ್ ಫ್ರಂಟ್ ಲೆಂತ್, ಮುಂಭಾಗದ ಉದ್ದ ಈ ಜಾಗ ಇಲ್ಲಿಂದನೇ ತಗೋಬೇಕು. ಇವರು ಅಳತೆ ಬ್ಲೌಸಲ್ಲಿ ಪಟ್ಟಿ ದೊಡ್ಡ ದೊಡ್ಡದು ದೊಡ್ಡದು ಹೊಲ್ದಿದ್ದಾರೆ. ನಮ್ ಇಷ್ಟೊಂದು ಪಟ್ಟಿ ದೊಡ್ಡದು ಹೊಲ್ಕೊಂಡು ಹಾಕೋಬೇಡಿ. ಏನಕ್ಕೆ ಅಂದರೆ ಈ ಪಟ್ಟಿ ಬಂದು ಚೆಸ್ಟ್ ಮೇಲೆ ಕುತ್ಕೊಳ್ಳುತ್ತೆ, ಅದಕ್ಕೋಸ್ಕರ ಚೆಸ್ಟ್ ಕೆಳಗಡೆ ಇದು ಡಾಟ್ನ ತಗೋಬೇಕು. ಇದು ನಮ್ಮದು ಕಾಮನ್ ಮೆಜರ್ಮೆಂಟು ಕೂಡ ನಿಮಗೆ ಪಟ್ಟಿ ಹೇಳ್ಕೊಡ್ತೀನಿ. ಇದ್ರದ್ದೇ ಒಂದು ವಿಡಿಯೋ ನಾನು ನಿಮ್ಗೆ ಮಾಡಿ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಪಟ್ಟಿ ದೊಡ್ಡದಿದ್ದಾಗ ಅದು ಹೇಗೆ ತಗೋಬೇಕು ಅಳತೆನ ಅಂತೇಳಿ ಅದ್ರದ್ದೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಮುಗಿದ್ಲಿ ಫಸ್ಟು ಅಲ್ಲಿ ಕಲಿಯೋರೆಲ್ಲ ಇದು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಏನೇನು ತಪ್ಪು ಮಾಡ್ತಿದ್ದೀರಾ ಅಂತ ಅದರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಇವಾಗ ಫ್ರಂಟ್ ಲೆಂತ್ ಮುಂಭಾಗದ ಉದ್ದ ಇಲ್ಲಿಂದ ಉದ್ದ ಇಲ್ಲಿಂದ ಹೇಳ್ಬೇಕು ಅಂದ್ರೆ ಇಲ್ಲಿ ಪಟ್ಟಿ ಪೀಸ್ವರೆಗೂ ತಗೋಬೇಕು. ಸರಿ ಏನ್ರೋ? ಭುಜದಿಂದ ಇಲ್ಲಿವರೆಗೂ ತಗೋಬೇಕು. ಎಷ್ಟಿದೆ? 12 ಇದೆ. ನಾವು 12.5ನ ತಗೋಬೇಕು. ಆದರೆ ಇಲ್ಲಿ ಪಟ್ಟಿ ದೊಡ್ಡದಿರೋದ್ರಿಂದ ನಾವು ಇಷ್ಟೊಂದು ಪಟ್ಟಿ ದೊಡ್ಡದು ತಗೊತಾ ಇಲ್ಲ. ಹಾಗಾಗಿ ಅರ್ಧ ಇಂಚನ್ನ ಡೌನ್ ತಗೊಂಡು 13ನ ತಗೊತಾ ಇದ್ದೀನಿ. ನೀವು ಇದನ್ನ ಫಾಲೋ ಮಾಡಿ. ಗೊತ್ತಿರೋರು, ಗೊತ್ತಿಲ್ಲದವರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಕಣ್ರೋ. ಯಾಕಂದ್ರೆ ಪಾಪ ನಿಮ್ಗೆ ಹಂಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ನಿಮಗೆ ಅರ್ಥ ಆಗೋ ಥರನೇ ನಾನು ಹೇಳ್ಕೊಡ್ತೀನಿ. ಇಲ್ಲಿ ಗೊತ್ತಿರೋರು ನೋಡ್ತಿರೋದ್ರಿಂದ ಈ ತಪ್ಪು ತುಂಬ ಜನ ಮಾಡ್ತಿರ್ತಾರೆ ಅಂತ ಹೇಳಿ ಅವ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು. ಫಸ್ಟ್ ಟೈಮ್ ನೋಡ್ತಿರೋರ್ಗೆ ಭುಜದಿಂದ ಇಲ್ಲಿವರೆಗೂ ತಗೊಳ್ರಪ್ಪ, ಇಲ್ಲಿದೆಯಲ್ವಾ, ಇಲ್ಲಿವರೆಗೂ ತಗೊಳ್ಳಿ. ಎಷ್ಟಿದೆ ಹೇಳಿ ಟಕ್ಕಂತ? ಮ್ಯಾಮ್ 12 ಮ್ಯಾಮ್, ನಾವು ಹೇಳ್ತಾ ಇದ್ದೀವಿ ನಿಮಗೆ ಕೇಳಿಸ್ತಿಲ್ಲ ಅಂತಿದ್ದೀರಾ? ಎಸ್, ನೀವು ಹೇಳ್ತಾ ಇದ್ದೀರಿ, ನನಗೆ ಕೇಳುತ್ತೆ. ಓಕೆ, 12 ಇದೆ ಅಲ್ಲ, ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕು. ನಾನು ಇದ್ರ ಮೆಜರ್ಮೆಂಟ್ ಪ್ರಕಾರನೇ ಮಾಡಿರ್ತೀನಿ. ಓಕೆನಾ? ನಿಮ್ಮ ನೆಕ್ಸ್ಟ್ ಏನೇ ತಪ್ಪು ಸರಿ ಇದ್ದರೆ ನೆಕ್ಸ್ಟ್ ಲೆವೆಲಲ್ಲಿ ನಾನು ರೆಡಿ ಮಾಡ್ತೀನಿ ನಿಮ್ಮನ್ನು. ಓಕೆ, 12.5 ಆಯಿತಾ? ನೆಕ್ಸ್ಟು ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನ ಹೊರಗೆ ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ? ರೆಡಿ ಬಂದು 6 ಇದೆ. ನಾವು ಅರ್ಧ ಇಂಚು ಎಕ್ಸ್ಟ್ರಾನ ತಗೋಬೇಕು. ನೋಡ್ರೋ, ತೋಳಿದು ತೋಳಲ್ವಾ, ಸ್ಲೀವ್ ಅಲ್ವಾ, ತೋಳಿನ ಕೆಳಭಾಗ ಈ ಭಾಗ ಇಲ್ಲಿಂದ ಇಲ್ಲಿವರೆಗೂ ಇಲ್ಲಿ ಪಟ್ಟಿ ಪೀಸ್ ಇದು. ಪಟ್ಟಿ ಪೀಸಿನವರೆಗೆ ಎಷ್ಟಿದೆ ಮ್ಯಾಮ್? 9 ಮ್ಯಾಮ್ ಅಂತಿದ್ದೀರಾ? ನಿಮ್ಗೆ 9 ಕಾಣ್ತಾ ಇದೆ ಅಲ್ಲ? ಎಸ್, ಇದು 6 ಇಂಚಿದೆ. ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕು, 6.5. ಓಕೆನಾ? ಇಷ್ಟ. ಇಲ್ಲಿಂದ ಇಲ್ಲಿ ತಗೊಂಡ್ವಾ, ಈ 3 ಚುಕ್ಕಿಗಳು ರಂಗೋಲಿ ಇಟ್ಟಿದಂಗೆ ಚುಕ್ಕಿ ಇಟ್ಟಿರ್ತೀವಲ್ಲ, ಆ ರಂಗೋಲಿನ ಲೈನ್ ಎಳ್ಕೊಂಡು ಕೂಡಿಸ್ಬಿಟ್ರೆ ಮುಗ್ದೇ ಹೋಯ್ತು, ನಿಮ್ಮ ಬ್ಲೌಸ್ ಕಟಿಂಗ್ ಫಿನಿಶ್ ಆಯ್ತು. ನೋಡಿ ಎಷ್ಟು ಈಸಿ. ಬರಲ್ಲ ಅಂದ್ಕೊಂಡು ಸುಮ್ಮನೆ ಕೂತಿರ್ತೀರ. ಟ್ರೈ ಮಾಡಿ. ಪ್ರತಿಯೊಬ್ಬರು ಪೇಪರ್ ಕಟಿಂಗ್ ಮಾಡಿ, ಮ್ಯಾಮ್ ನಾವು ಪೇಪರ್ ಕಟಿಂಗ್ ಮಾಡಿದ್ವಿ, ನಮ್ಮ ಬ್ಲೌಸ್ ಕಟಿಂಗ್ ಬಂತು ಅಂತೇಳಿ ನನ್ನ ಕಮೆಂಟ್ಸ್ ಹಾಕಿರ್ಬೇಕು. ನೋಡೋಣ ಎಷ್ಟೆಷ್ಟು ಜನ ಕಮೆಂಟ್ಸ್ ಹಾಕಿರ್ತೀರಾ ಅಂತೇಳಿ. ಓಕೆನಾ? ಇಷ್ಟೆಲ್ಲ ಕ್ಲಿಯರ್ ಆಯ್ತೇನ್ರೋ? ಡಾಟ್ ಮಾರ್ಕ್ ಹೇಳ್ಕೊಡ್ತೀನಿ. ಡಾಟ್ ಮಾರ್ಕ್ ಹೇಳ್ಕೊಟ್ಟಾದ್ಮೇಲೆ ನೆಕ್ಸ್ಟು ಪಟ್ಟಿ ಪೀಸ್ ಹೇಳ್ಕೊಡ್ತೀನಿ. ಉಕ್ಸ್ ಪಟ್ಟಿ, ಕಜ ಪಟ್ಟಿ, ಕ್ರಾಸ್ ಪಟ್ಟಿ ಇಷ್ಟು ಕ್ಲಿಯರ್ ಆಗಲಿ ಕಂಡ್ರು. ಅದಾದಮೇಲೆ ಬ್ಲೌಸ್ ಸ್ಲೀವಿಗೆ ಹೋಗೋಣ. ಸ್ಲೀವ್ದೇ ಸಪ್ರೇಟ್ ಕಟಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಯಾಕಂದರೆ ಸ್ಲೀವ್ ತುಂಬ ಜನಕ್ಕೆ ಡೌಟ್ ಇದೆ, ಅದರಿಂದ. ಓಕೆನಾ? ಇದನ್ನು ಕಟ್ ಮಾಡಿ ಕೂಡ ತೋರಿಸ್ಕೊಡ್ತೀನಿ. ಇವಾಗ ಕಟ್ ಮಾಡಿಬಿಟ್ಟು ಡಾಟ್ ಮಾರ್ಕ್ ಹಾಕೋಣ ಅಲ್ವಾ? Okay, done. Okay, ಇವಾಗ ನಾನು ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಫಸ್ಟ್ ಒನ್ನು ಇದನ್ನು ಕಟ್ ಮಾಡ್ಕೋಬೇಕು ನೀಟಾಗಿ. ನಾವೆಲ್ಲೆಲ್ಲಿ ಮಾರ್ಕ್ ಹಾಕಿರ್ತೀವೋ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ, ಆ ಮಾರ್ಕ್ ಮೇಲೇ ಕಟ್ ಮಾಡಬೇಕು. ಕಟ್ ಮಾಡಬೇಕಾದ್ರೆ ಬಟ್ಟೆ ಮೇಲೆ ನೀವು ಹಿಂಗೆ ಕೈ ಇಟ್ಕೊಳ್ಳಿ, ಯಾಕೆಂದರೆ ಎಲ್ಲೋ ಜರ್ಕಾಡಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ಫ್ರಂಟ್ ಸೈಡಲ್ಲಿ ತಗೊಂಡು ರೌಂಡ್ ಶೇಪು ಚೆನ್ನಾಗಿ ಪ್ರಾಕ್ಟೀಸ್ ಆಗಿರಬೇಕು, ನೀಟಾಗಿ ಬಂದಿರಬೇಕು. ಓಕೆ, ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಎಕ್ಸ್ಟ್ರಾ ಬೇಕು ಅನ್ನೋರು ಎಕ್ಸ್ಟ್ರಾ ಕಟಿಂಗ್ ತಗೊಳ್ಳಿ, ಬೇಡ ಅನ್ನೋರು ರೌಂಡ್ ಶೇಪ್ನೇ ಮಾಡ್ಕೊಳ್ಳಿ. ಓಕೆ, ಓಕೆ, ಇಷ್ಟು ಕ್ಲಿಯರ್ ಆಯಿತು. ಇದನ್ನು ಬೇಕಿದ್ರೆ ಒಂದು ನಿಮಿಷ ಹಿಂಗೆ ನಾನು ತಿರುಗಿಸ್ಕೊತಿದ್ದೀನಿ, ನೀವು ಎತ್ತೋಗೆ ಮಾಡಿ ಪರವಾಗಿಲ್ಲ. ಸ್ಟಾರ್ಟಿಂಗ್ ಕಲಿಯೋರು ಪೇಪರ್ ಆಗೋದಕ್ಕೆ ತಿರ್ಗಿಸ್ಕೊತಿದ್ದೀವಿ. ಬಟ್ಟೆ ಆದರೆ ಕ್ಲಾಸನ್ನು ಅಷ್ಟೇ ಆ ಕಡೆ ಎದ್ದೋಗ್ಬಿಟ್ಟೆ ಮಾಡಬೇಕು, ಇಲ್ಲಾಂದರೆ ಬಗ್ಕೊಂಡು ಮಾಡ್ಕೋಬೇಕು. ನಾನು ಟೇಬಲ್ ಆಗಿರೋದಕ್ಕೆ ನಾನು ತಿರುಗಿಸ್ಕೊತಾ ಇದ್ದೀನಿ, ಓಕೆನಾ? ಏನಕ್ಕೆ ಅಂದರೆ ಬಟ್ಟೆಯಲ್ಲಿ ಜರ್ಕಾಡುತ್ತೆ ಅನ್ನೋ ಕಾರಣಕ್ಕೆ. ನೋಡ್ರೋ, ಇಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ಗಮನ ಇಟ್ಟು ನೋಡಿ. ಇದು ಎಕ್ಸ್ಟ್ರಾ ಕಟಿಂಗ್ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿ ಕಂಪಲ್ಸರಿ ತೆಗಿಬೇಕು. ಓಕೆ, ಈ ರೀತಿ ಕಟಿಂಗ್ ಆಗಬೇಕು. ಇದು ಇದೇ ಥರ ಬಂದಿರಬೇಕು, ಮಧ್ಯೆ ಕಟ್ ಮಾಡಬೇಡಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಓಕೆ, ಇಷ್ಟೆಲ್ಲ ಕಟಿಂಗ್ ಆಯಿತಾ? ಇಷ್ಟ ಅರ್ಥ ಆಯಿತಾ? ಈಗ ಶೋಲ್ಡರ್ನ ಕಟ್ ಮಾಡ್ಕೊಳ್ಳೋಣ. ಇದು ನೋಡಿ, ರೌಂಡ್ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ನೆಕ್ಸ್ಟ್ ಇದು ಫ್ರಂಟ್, ಓಕೆನಾ? ಇದೇ ರೀತಿ ನೀವು ಕೂಡ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಇವಾಗ ಡಾಟ್ ಮಾರ್ಕ್ ಹಾಕೋದು ಹೇಳ್ಕೊಡ್ತೀನಿ. ಸೈಜ್ ವೈಸು ಇಲ್ಲೇ ಪಟ್ಪಟ್ ಅಂತ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಮ್ಯಾಮ್ ನಮಗೆ ಲೆಕ್ಕ ಬರಲ್ಲ, ಈ ರೀತಿ ತೊಗೊಂಡು ಮೆಜರ್ಮೆಂಟ್ ತೊಗೊಂಡು ಲೆಂತು ಡಿವೈಡೆಡ್ ಬೈ ಅವೆಲ್ಲ ಬರಲ್ಲ ಅನ್ನೋರು ತಲೆ ಕೆಡಿಸ್ಕೋಬೇಡಿ. ಈ ಕಾಮನ್ ಮೆಜರ್ಮೆಂಟ್ನ ಫಾಲೋ ಮಾಡಿ, ನಿಜ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಬ್ಲೌಸ್ಗಳು, ಓಕೆನಾ? ಇವಾಗ ಇಲ್ಲಿ ಎಷ್ಟಿದೆ ನೋಡು, 4 ಇದೆ ಅಲ್ವೇನ್ರೋ? 4ರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗತ್ತೆ? 2. ಓಕೆ, 2 ತಗೊಂಡು ಇಲ್ಲೂ ಕೂಡ 2 ತಗೋಬೇಕು. ಈ ರೀತಿ ಲೈನ್ ಹಾಕಬೇಕು. ಇದು ಒಂದು ಫಸ್ಟ್ ಒನ್, ಇದು ಸೆಕೆಂಡ್ ಒನ್. ಇಲ್ಲಿಂದ ಮುಂದಕ್ಕೆ 3.5 ಇಂಚು. ಎಷ್ಟು? ಎಲ್ಲರಿಗೂ ಅಷ್ಟೇ 3.5 ಬರುತ್ತೆ. ಮುಂದಕ್ಕೆ 2, 1 ಇಂಚು, ಆಮೇಲೆ 1, ಟೋಟಲ್ 2 ಇಟ್ಕೋಬೇಕು. ನಿಮ್ಗೆ ಹೇಳಿದ್ದು 1 1, ಓಕೆನಾ? ಹಂಗೆ ಮಾಡ್ಕೊಳ್ಳಿ. 3.5 ತಗೊಂಡು 1 ಇಂಚು ಹಾಕಿ, ಮುಂದಕ್ಕೆ 1 ಇಂಚು ಹಾಕಿ, ಆಯಿತಾ? ಅದಾದಮೇಲೆ ಮಧ್ಯದಲ್ಲಿ ಲೈನ್ ಇದೆಯಲ್ಲ, ಇದನ್ನು 2 ಇಂಚು ಹಾಕ್ಕೊಳ್ಳಿ. 1 1 ತಗೊಂಡು ಈ ಮಧ್ಯದಲ್ಲಿರೋದನ್ನ ಮೇಲಕ್ಕೆ 2 ಇಂಚು ಹಾಕ್ಕೊಂಡು ಈ ಥರ ಕೋನ್ ಶೇಪಲ್ಲಿ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಕ್ಲಿಯರ್ ಆಯ್ತಾ? ಇದು ಸಣ್ಣ ಮೀಡಿಯಮ್ ಇರೋರಿಗೆ 2 ಇಂಚ್ ಬರುತ್ತೆ, ಸಣ್ಣ ಇರೋರಿಗೆ 1.5 ಬರುತ್ತೆ, ಸ್ವಲ್ಪ ದಪ್ಪ ಚೆಸ್ಟ್ ಇರೋರಿಗೆ 2.5 ಬರುತ್ತೆ, ತುಂಬ ದಪ್ಪ ಇರೋರಿಗೆ 3 ಇಂಚು ಬರುತ್ತೆ. ಇಷ್ಟೇ ಇದೊಂದೇ ಚೇಂಜಸ್ ಆಗೋದು, ಇವೆಲ್ಲ ಸೇಮೇ ಇರುತ್ತೆ ಕಣ್ರೋ, ಏನು ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ. ಇದೊಂದನ್ನು ಚೇಂಜಸ್ ಮಾಡ್ಕೊಂಡು ನೀವು ಬ್ಲೌಸ್ ಹೊಲ್ಕೊಡ್ರಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಇಲ್ಲಿ ಕೆಳಭಾಗ, ಇಲ್ಲಿ 2 ಇಂಚು ತಗೊಂಡು ಈ ರೀತಿ 4.5 ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ಓಕೆ, ಇದಾದಮೇಲೆ ಇಲ್ಲಿ ಇದನ್ನ 2 ಇಂಚ್ ಇಟ್ಕೊಂಡು 4.5 ಆಯ್ತಲ್ಲ, ಇಲ್ಲಿ ನಾವು ಲೈನ್ ಹಾಕಿರ್ತೀವಲ್ರ, ಲೈನಿಂದ 1 ಇಂಚು ಹೊರಗೆ ಹೋಗಿ ಇಲ್ಲಿಂದ ಈ ರೀತಿ ಲೈನ್ ಹಾಕಿ, ಈ ರೀತಿ ಲೈನ್ ಹಾಕ್ಕೊಂಡು ಇಲ್ಲಿ 3 ಇಂಚು ಲೈನ್ಗೆ ಒಂದು ಲೈನ್ ಹಾಕಿ, ಇಷ್ಟ.
ಕಾಣಿಸ್ತಾ ಇದೆಯಲ್ವಾ? ಇಲ್ಲಿಂದ 1 ಇಂಚ್ ಹೊರಗೆ ಹೋಗಿ ಹಿಂಗೆ ಲೈನ್ ಇಟ್ಕೊಂಡು 3 ಇಂಚ್ ಹಾಕ್ಕೋಬೇಕು. ಈ ಡಾಟು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬ್ಲೌಸು ಚೆಸ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಇಷ್ಟು ಅರ್ಥ ಆಯ್ತಾ? ನೆಕ್ಸ್ಟ್ ಹೋಗೋಣ. ಇದು ಇದ್ರಲ್ಲಿ ಮಾರ್ಕ್ ಹಾಕೊಳ್ಳಿ, ಈ ಕಡೆನೂ ಹಾಕ್ಕೋಬೇಕಾ? ನಮಗೆ ಕನ್ಫ್ಯೂಸ್ ಆಗುತ್ತೆ ಮ್ಯಾಮ್, ಹಿಂಗೆ ಉಲ್ಟಾ ಇಟ್ಕೊತೀವ, ಹಿಂಗೆ ನಮ್ಮ ಕ್ಲಾಸಲ್ಲೇ ನಡೆದಿದೆ ಇದು. ಹಿಂಗೆ ಉಲ್ಟಾ ಇಟ್ಕೊಂಡು ಮಾರ್ಕ್ ಹಾಕು ಅಂದರೆ ಹಿಂಗೆ ಹಿಂಗೆ ಉಲ್ಟಾ ಇಟ್ಕೊಂಡು ಇಲ್ಲಿ ಮಧ್ಯಕ್ಕೆ ಹಾಕ್ತಾರೆ, ಇಲ್ಲಿಂದ 3.5 ತೊಗೊಂಡು ಮಾಡ್ತಾ ಇರ್ತಾರೆ. ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಒಂದು ಸೈಡು ನೀಟಾಗಿ ಮಾರ್ಕ್ ಹಾಕ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡಿ ಈ ರೀತಿ ಪ್ರೆಸ್ ಮಾಡಿ. ನೀವು ನಾನು ಮಾರ್ಕಿಂಗ್ ಚಾಕ್ ಆಗೋಕ್ಕೆ ನಿಮ್ಗೆ ದೊರತಾ ಇಲ್ಲ, ಮಾರ್ಕರಲ್ಲಿ ಹಾಕಿದರೆ ಹಿಂಗೆ ಪ್ರೆಸ್ ಮಾಡಿದ್ರೆ ಇಲ್ಲೆಲ್ಲ ಬಂದಿರುತ್ತೆ. ಆವಾಗ ನೀವು ಇದಕ್ಕೆ ಮಾರ್ಕ್ ಹಾಕ್ಕೋಬೋದು. ಇದು ಕ್ಲಿಯರ್ ಆಯಿತಾ? ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ. ಓಕೆ, ಇವಾಗ ಇದನ್ನ ಎತ್ತಿಡಿ ಅಂತ ಹೇಳಿದ್ನಲ್ಲ, ಇದರಲ್ಲೇ ಪಟ್ಟಿ ಪೀಸ್ನ ಮಾಡ್ಕೋಬೇಕು. ಪ್ಲೈನ್ ಪೀಸಲ್ಲಿ ಜಾಸ್ತಿ ಬಟ್ಟೆಗಳು ನಾವು ಸಿಗಲ್ಲ, ಹಾಗಾಗಿ ನಾವು ಈ ಪೀಸ್ನ ಮದ್ದಿ ಕಟ್ ಮಾಡಿ ವೇಸ್ಟ್ ಮಾಡಬಾರ್ದು. ಇದು ತುಂಬ ಜನ ಮಾಡ್ತೀರಾ, ಅದು ಮಾಡಬೇಡಿ ಆಯಿತಾ. ಇಲ್ಲಿಂದ ಇದನ್ನು ಎರಡು ಪೀಸ್ ಇದೆ ನೋಡಿ, ಇದರಲ್ಲಿ ಎರಡು ಪಟ್ಟಿ ಪೀಸ್ ಆಗುತ್ತೆ. ಆಮೇಲೆ ಕೆಲವರು ಪಟ್ಟಿ ಪೀಸ್ನ ಇನ್ನೊಂದು ಇದರಲ್ಲಿ ಹೇಳ್ಬಿಡ್ತೀನಿ ನೋಡಿ, ಪಟ್ಟಿ ಪೀಸು ಇಲ್ಲೇ ಮಿಕ್ಕಿರೋ ಪೀಸ್ನ ಅಲ್ಲೇ ಕಟ್ ಮಾಡ್ಕೊಂಬಿಡ್ತೀರಾ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಸಪ್ರೇಟಾಗಿ ನೀಟಾಗಿ ಮೆಜರ್ಮೆಂಟ್ ತೊಗೊಂಡು ಮಾಡ್ಕೊಳ್ಳಿ, ಬ್ಲೌಸ್ಗಳು ಚೆನ್ನಾಗಿ ಬರುತ್ತೆ ಆಯಿತಾ. ಈಗ ಎರಡು ಪೀಸ್ ಇಟ್ಕೊಂಡು ಇದರಲ್ಲೇ ಮಾಡ್ಕೋಬೇಕು. ಇದನ್ನು ಬಟ್ಟೆ ಅಂತ ಫೀಲ್ ಮಾಡಿಕೊಂಡು ಪೇಪರ್ ಕಟ್ಟಿಂಗ್ ಮಾಡಬೇಕು. ಪೇಪರ್ ಅಲ್ವಾ ವೇಸ್ಟ್ ಆಯಿತು ಅಂತ ಹಿಂಗೆಲ್ಲ ಸೇರಿ ಮುದ್ರುಬಿಟ್ಟು ಬಿಸಾಕಬಾರ್ದು ಆಯಿತಾ. ನೀಟಾಗಿ ಪೇಪರ್ನ ಬಟ್ಟೆ ಅಂತ ಫೀಲ್ ಮಾಡ್ಕೊಂಡು ಕಟ್ ಮಾಡಿದಾಗ ಏನಾಗುತ್ತೆ, ನೀವು ಭಯದಿಂದ ಕಟ್ ಮಾಡ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಓಕೆನಾ? ಇವಾಗ ಇದು ಕಾಮನ್ ಮೆಜರ್ಮೆಂಟು, ಸಣ್ಣ ಇರೋರಿಗೆ, ದಪ್ಪ ಇರೋರಿಗೆ, ತುಂಬ ದಪ್ಪ ಇರೋರಿಗೂ ಇದು ಸೇಮ್ ಮೆಜರ್ಮೆಂಟೇ ಬರುತ್ತೆ. ಇದನ್ನು ಫಾಲೋ ಮಾಡಿ ಆಯಿತಾ. ಇದು 3.5, ಉದ್ದ ಬಂದು 10. ಇದು ಉದ್ದ ಬಂದು 10 ಹೆಂಗೆ ಮ್ಯಾಮ್, ಎಲ್ಲರಿಗೂ ಸೇಮಾ ಅಂತ ಕೇಳ್ಬೋದು. ಎಲ್ಲರಿಗೂ ಸೇಮ್ ಬರಲ್ಲ. ಈ ಉದ್ದ ಬಂದು ಆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮದು ರೆಡಿ ಚೆಸ್ಟ್ ಬಂದು 9 + 2 11 ಇಟ್ಕೊಂಡಿದ್ದೀವಿ ಅಲ್ವಾ. 11ರಲ್ಲಿ 1 ಇಂಚ್ ಕಮ್ಮಿ ಮಾಡ್ಕೊಳ್ಳಿ. ನಿಮ್ದು 12 ಇಟ್ಕೊಂಡ್ರೆ 1 ಇಂಚು, 10 10.5 ಬರುತ್ತೆ ಅಲ್ವಾ, ಸಾರಿ 12 ಇಟ್ಕೊಂಡ್ರೆ 1 ಇಂಚ್ ಕಮ್ಮಿ 11 ಬರುತ್ತೆ. ನಾವು 5.5 5.5 ಅವ್ರಿಗೆ ತೊಗೊಂಡಿರ್ತೀವಿ. ಹಾಗಾಗಿ ನಾವು ಇದನ್ನು ಇದೇ ಪೀಸೇ ಸಿಕ್ಕೋಗುತ್ತೆ ಅವ್ರಿಗೆ. ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಇದೇ ಪೀಸಲ್ಲೇ ಮಾಡ್ಕೊಂಡ್ರು ಕರೆಕ್ಟಾಗಿ ಬರುತ್ತೆ ಪಟ್ಟಿ ಪೀಸು. ಈ ಲಾಸ್ಟ್ 10 ಇಂಚ್ ತೊಗೊತಾ ಇದ್ದೀನಿ, ಇದು 10 ಇಂಚೇ ಇದೆ. ಲಾಸ್ಟಲ್ಲಿ 3 ಇಂಚ್ ತೊಗೊತಾ ಇದ್ದೀನಿ, ಓಕೆನಾ. ಆಮೇಲೆ ಇಲ್ಲಿ 2 ಇಂಚ್ ತೊಗೊಂಡು ಇಲ್ಲಿ 3 ಇಂಚ್ ತೊಗೊತಾ ಇದ್ದೀನಿ. ಅರ್ಥ ಆಗ್ತಾ ಇದೆ ಅಲ್ಲ? 3.5, ಇಲ್ಲಿ 2 ಇಂಚ್ ತೊಗೊಂಡು ಮತ್ತೆ 3, ಲಾಸ್ಟಲ್ಲಿ 3. ಇದನ್ನು ಈ ಥರ ರಂಗೋಲಿ ಬಿಡಿಸ್ದಂಗೆ ನೀಟಾಗಿ ಹಿಂಗೆ ಮಾಡ್ಕೋಬೇಕು. ಈ ಥರ ಈ ಶೇಪ್ ಕಂಪಲ್ಸರಿ ಬರಲೇಬೇಕು. ಇದು ಬೇಕಾದರೆ ಸ್ಕೇಲಲ್ಲಿ ಸ್ಟ್ರೈಟ್ ಇಟ್ಕೊಂಡು ಲೈನ್ ಹಾಕ್ಕೊಳ್ಳಿ, ತಪ್ಪಿಲ್ಲ. ಇದು ಮಾತ್ರ ಕೈಯಲ್ಲೇ ಈ ಶೇಪ್ ಕೊಡಬೇಕು, ಓಕೆನಾ. ಇವಾಗ ಕಟ್ ಮಾಡ್ತೀನಿ ನಾನು.
ಓಕೆ, ಇದು ಪ್ಲೈನ್ ಬ್ಲೌಸ್ ಪೀಸ್ ಆದರೆ 6 ಪೀಸ್ ಬೇಕು. ಲೈನಿಂಗ್ ಬ್ಲೌಸ್ ಆದರೆ ಲೈನಿಂಗಲ್ಲಿ 2, ಮೈನ್ ಫ್ಯಾಬ್ರಿಕಲ್ಲಿ 1, ಟೋಟಲ್ 3 3 ಬರುತ್ತೆ. ಇವಾಗ ಇದರಲ್ಲಿ ಮಿಕ್ಕಿರುತ್ತಲ್ಲಪ್ಪ ಪೀಸ್, ಇದು ಈ ಬ್ಲೌಸ್ ಪೀಸಲ್ಲಿ ಇಟ್ಕೊಂಡ್ರು ಒಂದು ಪೀಸೂ ವೇಸ್ಟ್ ಆಗಲ್ಲ. ಯಾಕೆ ಅಂತಂದರೆ ಕೊಡೋದು 80 ಸೆಂಟಿಮೀಟ್ರ್, 1 ಸೆಂಟಿಮೀಟ್ರ್, ಅದರಲ್ಲೇ ನಾವು ಅಡ್ಜಸ್ಟ್ ಮಾಡಿ ಬ್ಲೌಸ್ ಹೊಲಿಬೇಕಾಗತ್ತೆ. ಅದಕ್ಕೆ ನಾನು ಇದರಲ್ಲೇ ನಿಮಗೆ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು, ಯಾವ್ಯಾವ ಪೀಸ್ ಅಡ್ಜಸ್ಟ್ ಮಾಡಬೇಕು ಅಂತ ತೋರಿಸ್ತಿರೋದು. ಇವಾಗೆಲ್ಲ ನೀವು ಪೇಪರ್ ಕಟಿಂಗ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಂಗೆ ಮೆಸೇಜ್ ಮಾಡಿ ಹೊಸಬ್ರು, ಮ್ಯಾಮ್ ನಾವು ಕಲ್ತಿದ್ದೀವಿ ಬಟ್ಟೆಲಿ ತೋರಿಸಿ ಅಂತ. ಆವಾಗ ನಿಮಗೆ ಪ್ಲೈನ್ ಬ್ಲೌಸ್ ಪೀಸ್ದೇನೆ ಕಟಿಂಗ್ನ ನಾನು ತೋರಿಸಿ ಅದು ಸ್ಟಿಚಿಂಗು ಕೂಡ ತೋರಿಸ್ಕೊಡ್ತೀನಿ, ಓಕೆನಾ? ಇವು ಬೇರೆಯವ್ರಿಗೆಲ್ಲ ಡಿಸೈನ್ಸ್ ಹಾಕ್ತಾ ಇರ್ತೀನಿ, ನೀವು ನೋಡಿ ಕಲಿತಾ ಇರಿ, ಆಯಿತಾ? ಈಗ ಇದು 2 ಇಂಚ್ ಇಟ್ಕೋಬೇಕು. ಇದು ಉದ್ದ ಬಂದು 8. ಇದು ಈ ಫ್ರಂಟಲ್ಲಿ 8 ಇಂಚೇ ಸಾಕಾಗತ್ತೆ, ತುಂಬ ಉದ್ದ ಆದರೆ ಚೆನ್ನಾಗಿ ಬರಲ್ಲ, ಓಕೆನಾ? ಇದು ಸ್ಟ್ರೈಟ್ 2 8, 2 ಇಂಚು 8 ಬಂದು ಉದ್ದ ಬರುತ್ತೆ, 2 ಇಂಚ್ ಅಗಲ ಬರುತ್ತೆ. ಇದು ಉಕ್ಸ್ ಪಟ್ಟಿ ಹೇಳಿ, 2 8 ಉಕ್ಸ್ ಪಟ್ಟಿ, 2.5 8 ಕಾಜಾ ಪಟ್ಟಿ. ಇದು ಉಕ್ಸ್ ಪಟ್ಟಿ, ಓಕೆನಾ? ಇವಾಗ ಇದು ಕಾಜಾ ಪಟ್ಟಿ. ಇದೇ ಪೀಸಲ್ಲೇ ನೀವು ಮಾಡಿ ಪ್ರಾಕ್ಟೀಸ್ ಮಾಡಿ, ಬಟ್ಟೆಲಿ ಮಾಡಿದಾಗ ಅವಾಗ ನಿಮಗೂ ಕೂಡ ಬೇಕಾಗತ್ತೆ, ಅದೇ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಇದು ಬಂದು 8 ಇಂಚೆ, 2.5 8, ಇದು ಕಾಜಾ ಪಟ್ಟಿ. ಅರ್ಥ ಆಗ್ತಾ ಇದೆಯೇನ್ರೋ? ಅರ್ಥ ಆಗ್ತಿದ್ರೆ ಎಸ್ ಮ್ಯಾಮ್ ನಮ್ಗೆ ಅರ್ಥ ಆಗ್ತಿದೆ ಅಂತ ಹೇಳ್ಬೇಕು. ಹಳುಬ್ರು ಕೂಡ ನೀಟಾಗಿ ನೋಡ್ಕೊಳ್ಳಿ, ಎಲ್ಲಿ ತಪ್ಪು ಮಾಡ್ತಿದ್ದೀರಾ ಅಂತ ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಲ್ಲ, ನಿಮಗೆ ಅರ್ಥ ಆಗುತ್ತೆ. 2 8 ಉಕ್ಸ್ಪಟ್ಟಿ, 2.5 8 ಕಾಜಾ ಪಟ್ಟಿ, ಇವೆರಡು ಕ್ಲಿಯರ್ ಆಯಿತಾ? ಓಕೆ, ಇವಾಗ ಕ್ರಾಸ್ ಪಟ್ಟಿ ನೆಕ್ಕಿಗೆ ಫೋಲ್ಡ್ ಮಾಡಿ ಎಮ್ಮಿಂಗು ಪೈಪಿಂಗು ಮಾಡ್ಕೊತೀವಲ್ಲ, ಅದು ಈ ಪೀಸಲ್ಲಿ ಬರುತ್ತಲ್ವಾ, ಈ ಪೀಸಲ್ಲಿ ಮಾಡ್ಕೋಬೇಕು. ಮ್ಯಾಮ್ ಈ ಇಷ್ಟೇ ಇಷ್ಟ ಅಲ್ಲ ಹೆಂಗೆ ಮ್ಯಾಮ್ ಅಂತ ಕೇಳ್ಬೋದು. ಈ ಸ್ಕೇಲ್ ಇದೇ ಥರ ವುಡ್ ಸ್ಕೇಲ್ ತೊಗೊಳ್ಳಿ, ಆದಷ್ಟು ಕಟಿಂಗ್ ಮಾಡೋರು ಸ್ಟಾರ್ಟಿಂಗ್ ಅಂಗಡಿಗಳಲ್ಲಿ ಹೋಗಿ ತೊಗೊಳ್ಳಿ, ಇರ್ಲಿಲ್ದವರು ಈ ರೀತಿ ಪೇಪರ್ ಇಟ್ಕೊಂಡು ಇದನ್ನು ಕ್ರಾಸಿಗೆ ತೊಗೊಂಡು ಇದನ್ನು ಲೈನ್ ಹಾಕಿ. ಬಟ್ಟೆ ಇದ್ದವರು ಓಕೆ, ದೊಡ್ಡ ಪೀಸ್ ಇದ್ದರೆ ಮಾಡ್ಕೊಳ್ಳಿ. ಬಟ್ಟೆ ಇಲ್ದವರು ಇಷ್ಟಿಷ್ಟೇ ಸ್ಟಾರ್ಟಿಂಗಲ್ಲಿ ಮಾಡ್ತಿರ್ತೀರಲ್ಲ ಅವರಿಗೆ ಇದು ಓಕೆ. ಕಲಿಯಕ್ಕೆ ಮಾಡ್ತಿದ್ದೆ 80 ಸೆಂಟಿಮೀಟ್ರ್ ಇರುತ್ತೆ ಮನೇಲಿ, ಯಾವುದೋ ವೇಸ್ಟು ಚೆನ್ನಾಗಿರೋದು ಮಾಡಿ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರು, ಆಮೇಲೆ ಮಾಡೋ ಮೂಡೇ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ವೇಸ್ಟಲ್ಲೇ ಮಾಡಿ ಪರವಾಗಿಲ್ಲ. ಮನೇಲಿ ಕುಂಕುಮ ಕೊಟ್ಟರೆ ಬ್ಲೌಸ್ ಪೀಸ್ಗಳಿರುತ್ತಲ್ಲ ಅದರಲ್ಲೇ ಮಾಡಿ. ಇದೇ ರೀತಿ ಕ್ರಾಸಲ್ಲೇ ಇಟ್ಕೋಬೇಕು, ಲೈನ್ ಹಾಕ್ಕೊತಾ ಹೋಗಬೇಕು ಹೀಗೆ. ಮ್ಯಾಮ್ ಇಷ್ಟು ಸಾಕಾಗುತ್ತಾ, ಒಂದು ಬ್ಲೌಸಿಗೆ ಆಗುತ್ತಾ? ಹೌದು, ಆರಾಮ್ಸೆ ಆಗುತ್ತೆ. ಹಿಂಗೆ ಕಟ್ ಮಾಡ್ಕೊಂಡ್ರಾಗಲ್ಲ, ಹಿಂಗೆ ಕ್ರಾಸಿಗೆ ಇಷ್ಟಿಷ್ಟೇ ಕಟ್ ಮಾಡ್ಕೊಂಡಾಗ ಉದ್ದ ಬರುತ್ತೆ ಇದು ನೋಡಿ. ಓಕೆ, ಈ ರೀತಿನೇ ಮಾಡ್ಕೋಬೇಕು, ಈ ರೀತಿನೇ ಕಟ್ ಮಾಡ್ಕೋಬೇಕು. ಫಸ್ಟ್ ಒನ್ನು ವೇಸ್ಟ್ ಆಗುತ್ತೆ ಇದು. ಆಮೇಲೆ ಈ ಕ್ರಾಸಿಗೆ ಪ್ರತಿ ಒಂದನ್ನು ಕ್ರಾಸಿಗೆನೇ ಕಟ್ ಮಾಡ್ತಾ ಹೋಗಬೇಕು.
ಹೀಗೇನೆ ಪೂರ್ತಿ ಕಟ್ ಮಾಡಬೇಕು. ಲಾಸ್ಟಲ್ಲಿ ಹೊಲಿಬೇಕಾದ್ರೆ ಈ ಥರ ವಿ ಶೇಪಲ್ಲಿ ಇಟ್ಕೊಂಡು ಹೊಲಿತಾ ಹೋಗ್ಬೇಕು. ಇದು ಕ್ರಾಸ್ ಪಟ್ಟಿ. ಇಷ್ಟು ಕಟಿಂಗು ಅರ್ಥ ಆಯ್ತಲ್ಲ? ಪ್ರತಿಯೊಂದು ಎಷ್ಟು ಜನಕ್ಕೆ ಅರ್ಥ ಆಯಿತು ಅನ್ನೋರು ಕಮೆಂಟ್ ಮಾಡಬೇಕು, ಓಕೆನಾ? ಓಕೆ ಕಣ್ರೋ, ಇಷ್ಟೆಲ್ಲ ಅರ್ಥ ಆಯ್ತಲ್ವಾ? ಕಟಿಂಗ್ ಹೇಗೆ, ಮಾರ್ಕ್ ಹೇಗೆ ಹಾಕೋಬೇಕು, ಕಟಿಂಗ್ ಹೇಗೆ ಮಾಡಬೇಕು ಅನ್ನೋದೆಲ್ಲ ಅರ್ಥ ಆಯ್ತಲ್ವ? ಎಲ್ಲಿ ನೀವು ತಪ್ಪು ಮಾಡ್ತಿದ್ದೀರಾ ಅಂತ ಕೆಲವರು ಹೊಲಿತಾ ಇದ್ದವ್ರು ನೋಡ್ಕೊಂಡ್ರಿ ಅಲ್ವಾ, ಎಲ್ಲಿ ತಪ್ಪಾಗ್ತಿದೆ ಅಂತೇಳಿ. ಅದೆಲ್ಲ ನೀಟಾಗಿ ನೋಡಿಕೊಂಡು ಬ್ಲೌಸ್ಗಳನ್ನ ಹೊಲ್ಕೊಳ್ಳಿ. ಬೇರೆಯವ್ರಿಗೆ ಹೊಲಿತಿರೋ ಬಿಡ್ತಿರೋ ಸೆಕೆಂಡ್ರಿ, ಫಸ್ಟು ನಿಮಗೆ ನೀವು ಬ್ಲೌಸ್ನ ಹೊಲ್ಕೊಳೋದು ಕಲ್ತ್ಕೊಳ್ರೋ. ಸುಮ್ಮನೆ ಎಷ್ಟೋ ಜನ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಕೂತಿರ್ತೀರ. ಅವ್ರ ಜೊತೆ ಕೂತ್ಕೊಳ್ಳೋದು, ಇವ್ರ ಜೊತೆ ಕೂತ್ಕೊಳ್ಳೋದು, ಅವ್ರ ವಿಷಯ ಮಾತಾಡೋವೆಲ್ಲ ಯಾಕ್ರೋ ಬೇಕು? ಕೂತ್ಕೊಳ್ಳಿ, ನಿಮ್ಮ ಬಟ್ಟೆ ನೀವು ಹೊಲ್ಕೊಳ್ಳಿ, ಟೈಮು ಪಾಸ್ ಆಗುತ್ತೆ, ನಿಮ್ಗೊಂದು ವಿದ್ಯೆ ಕಲ್ತಂಗೂ ಆಗುತ್ತೆ. ನೀವು ಬ್ಲೌಸ್ ಹೊಲ್ಕೊಂಡು ಹಾಕೊಂಡಾಗ ಆ ದುಡ್ಡು ಸೇವ್ ಆಗುತ್ತೆ. ಒಂದು ನೀವು ಹಾಕೊಂಡಾಗ ಖುಷಿ ಆಗುತ್ತೆ, ನಾನು ಹೊಲ್ದಿದ್ದು ಬ್ಲೌಸ್ ಹಾಕ್ಕೊಂಡಪ್ಪ ಅಂತ ನಿಮಗೂ ಖುಷಿ ಆಗುತ್ತೆ. ಮಕ್ಳಿಗೆ ಹೊಲ್ದಾಕಿ ಲಂಗ ಎಷ್ಟು ಚೆನ್ನಾಗಿ ವೀಡಿಯೋಸ್ ಹಾಕಿದ್ದೀನಿ ನೋಡಿ. ಮಕ್ಕಳು ಲಂಗ ಬ್ಲೌಸ್ ಆಗಲಿ ಗೌನ್ಗಳಾಗಲಿ ಹಾಕಿರ್ತೀವಲ್ವ, ಹಾಕಿ ಟಾಪ್ಗಳು ಹೊಲ್ದಾಕಿ ನೀವು ಹೊಲ್ದು ಹಾಕ್ಕೊಳ್ಳಿ ಅಲ್ವಾ, ದುಡ್ಡು ಸೇವ್ ಆಗುತ್ತೆ. ನೀವು ಹೊಲಿತಾ ಹೊಲಿತಾ ಎಕ್ಸ್ಪೀರಿಯನ್ಸ್ ಆದಮೇಲೆ ಬೇರೆಯವ್ರಿಗೆ ಹೊಲ್ಕೊಟ್ಟಾಗ ದುಡ್ಡು ಬರುತ್ತೆ ಅಲ್ವಾ. ಕೆಲವರು ಎಲ್ಲರೂ ಕಲಿತು ಕಲಿತು ಅವರೇ ಹೊಲಿತಾರಲ್ಲ, ಒಳಗಡೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅವರಂತೂ ಹೊಲ್ಸೇ ಹೊಲಿಸ್ತಾರಲ್ವಾ. ಕೆಲವರು ಅಂಗಡಿಗೆ ಹೋಗಿ ಹೊಲ್ಸೋಕ್ಕೆ ದುಡ್ಡು ಜಾಸ್ತಿ ತೊಗೊತಾರೆ. ಈಗ ನಮ್ಮ ಹತ್ರನೇ ಬಂದರೆ ಒಂದು 400 450 ಬ್ಲೌಸ್ ತೊಗೊತೀವಿ. ಅಯ್ಯೋ ಅವ್ರ ಹತ್ರ ಹೋದರೆ 450ನಾ 400ಆ, ನೀನೇ ಹೊಲಿತೀರಾ ಪಕ್ಕದಲ್ಲಿ, ಹೌದು ಚೆನ್ನಾಗಿ ಹೊಲಿತೀನಿ, ನೀವು ಹಾಕೊಂಡು ಚೆನ್ನಾಗಿದೆ ಹೊಲ್ಕೊಡು ಅಂದರೆ ಅಟ್ಲೀಸ್ಟ್ ನೀವು 300 350 ತೊಗೊಂಡ್ರು ದುಡ್ಡು ಬಂದೋಗುತ್ತಲ್ರೋ. ಒಂದು 2-3 ಬ್ಲೌಸ್ ಹೊಲಿತು 1,000 ರೂಪಾಯಿ ಬರುತ್ತಲ್ರೋ. ಕಲೀರಿ, ನೀಟಾಗಿ ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲ್ಕೊಡಿ, ನೀವು ಹೊಲ್ಕೊಳ್ಳಿ, ಒಂದು 6 ಕಾಸು ದುಡ್ಡು ಮಾಡ್ಕೊಳ್ಳಿ ಹೆಣ್ಮಕ್ಳು. ಅಲ್ವಾ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.